ಲಕ್ಷಾಂತರ ಭಾರತೀಯರ ಬೆವರು, ಕಣ್ಣೀರು, ನೆತ್ತರಿನ ಫಲವೇ ನಮಗೆ ಇಂದು ಸಿಕ್ಕಿರುವಂಥ ಸ್ವಾತಂತ್ರ್ಯ. ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅನ್ನುವಂತೆ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಲೆಕ್ಕಕ್ಕೆ ಸಿಗದಷ್ಟು ಜನರು ತಮ್ಮ ತನು, ಮನ, ಧನ, ಪ್ರಾಣವನ್ನ ಅರ್ಪಿಸಿ ದೇಶಾಭಿಮಾನ ಮೆರೆದಿದ್ದಾರೆ. ಸ್ವಾತಂತ್ರ್ಯಕ್ಕಾಗಿ ಈ ದೇಶದಲ್ಲಿ ಆಳುವವರ ವಿರುದ್ಧ ಸಾವಿರಾರು ಬಂಡಾಯಗಳು ನಡೆದಿದೆ. ಆದರೆ ಇತಿಹಾಸದ ಪುಟದಲ್ಲಿ ದಾಖಲಾಗಿದ್ದು ಕೆಲವೇ ಕೆಲವು. ಇಂದು ನಾವು ನಿಮಗೆ ಹೇಳೋಕೆ ಹೊರಟಿರೋದು belagavi ಜಿಲ್ಲೆಯಲ್ಲಿ ನಡೆದ ಒಂದು ರೋಚಕ ಸ್ವಾತಂತ್ರ್ಯ ಹೋರಾಟದ ಕಥೆಯನ್ನ. belagavi ಯ ramadurga ಪಟ್ಟಣಕ್ಕೆ ನೀವು ಹೋದಾಗ ಅಲ್ಲಿ ನಿಮಗೆ ಬಸಪ್ಪ ಮುನವಳ್ಳಿ ಎಂಬುವವರ ಪ್ರತಿಮೆ ಕಾಣಿಸುತ್ತೆ. ಆ ಪ್ರತಿಮೆಯ ಮೊಗದಲ್ಲಿ ಹೋರಾಟದ ಕೆಚ್ಚು ಕಾಣಿಸುತ್ತೆ. ಅಲ್ಲಿ ಬೆಂಬಳಗಿ ಮತ್ತು ರಾಠಿ ಎಂಬುವರ ಹೆಸರಲ್ಲಿ ನಿಮಗೆ ಕಾಲೇಜುಗಳು ಸಹ ಕಾಣಿಸುತ್ತೆ. ಇವರೆಲ್ಲ ಯಾರು? ಯಾಕೆ ಇವರ ಹೆಸರುಗಳನ್ನ ಕಾಲೇಜುಗಳಿಗೆ ಇಟ್ಟಿದ್ದಾರೆ, ಪ್ರತಿಮೆಗಳನ್ನ ಸ್ಥಾಪಿಸಿದ್ದಾರೆ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ಹೋದ್ರೆ ನಿಮಗೆ ಗೊತ್ತಿರದ ಸ್ವಾತಂತ್ರ್ಯ ಹೋರಾಟದ ಕಥೆಯೊಂದು ತೆರೆದುಕೊಳ್ಳುತ್ತೆ. ಬ್ರಿಟಿಷರ ಆಡಳಿತಕ್ಕೆ ಅನುಕೂಲವಾಗಿದ್ದ ಸ್ಥಳೀಯ ಅಧಿಕಾರಿಗಳು ಕಂದಾಯ ವಿಭಾಗದ ದೊಡ್ಡ ದೊಡ್ಡ ಜಮೀನ್ದಾರರೊಂದಿಗೆ ಶಾಮೀಲಾದ ಇಲ್ಲಿನ ಅಧಿಕಾರಿ ವರ್ಗದ ವಿರುದ್ಧ ಬಂಡಾಯವೆದ್ದ ರೋಚಕ ಘಟನೆ ಮಲಪ್ರಭಾ ನದಿಯ ದಡದಲ್ಲಿರುವ ರಾಮದುರ್ಗದಲ್ಲಿ ನಡೆದಿತ್ತು. ಅಷ್ಟಕ್ಕೂ ರಾಮದುರ್ಗದ ಬಂಡಾಯ ಶುರುವಾದದ್ದು ಒಂದು ಚಿಕ್ಕ ಬೇಡಿಕೆಯಿಂದ. 1937ರಲ್ಲಿ ಬಿದ್ದ ಬರಕ್ಕೆ ಕಂಗಾಲಾಗಿದ್ದ ರೈತರು ಈ ಸಲದ ಕಂದಾಯವನ್ನ ಮಾಫಿ ಮಾಡಬೇಕು ಅಂತ ಕೋರಿಕೆ ಸಲ್ಲಿಸಿದ್ರು. ಆದರೆ ಸಂಸ್ಥಾನಿಕರಾದ ಮೆಬರಬಾನ್ ರಾಜೇ ಸಾಹೇಬ ರಾಮರಾವ್ ಭಾವೆ ಅದನ್ನ ತಿರಸ್ಕರಿಸಿದ್ರು. ಅಷ್ಟೇ ಅಲ್ಲ, ಬಲಾತ್ಕಾರದ ಕಂದಾಯ ವಸೂಲಿ ಆರಂಭಿಸಿದ್ರು. ಕಂದಾಯ ಕೊಡದವರ ಎಮ್ಮೆಗಳನ್ನ ಲಿಲಾವ್ ಮಾಡಲಾಗ್ತಾ ಇತ್ತು. ಕನ್ನಡದ ಅರ್ಜಿಗಳನ್ನ ನಿರಾಕರಿಸಲಾಗ್ತಾ ಇತ್ತು. ramadurga ಸಂಸ್ಥಾನದ ದಬ್ಬಾಳಿಕೆ ವಿರುದ್ಧ ರೋಸಿ ಹೋದಂತ ಜನರು ಪ್ರತಿಭಟನೆ ನಡೆಸಿದ್ರು. ಅವರ ಮೇಲೆ ಲಾಠಿ ಚಾರ್ಜ್ ಕೂಡ ನಡೆಯುತ್ತೆ. ರೊಚ್ಚಿಗೆದ್ದ ಜನರು ಸಂಸ್ಥಾನಿಕರನ್ನ ಎದುರಿಸೋಕೆ ಪ್ರಜಾಸಂಘವನ್ನ ಸ್ಥಾಪಿಸಿದ್ರು. ಅದಕ್ಕೆ ಅಧ್ಯಕ್ಷರಾಗಿ ವಕೀಲರಾದ ಮುನವಳ್ಳಿಯವರು, ಕಾರ್ಯದರ್ಶಿಗಳಾಗಿ ಲಿಂಗನಗೌಡರು ಆಯ್ಕೆಯಾಗ್ತಾರೆ. ಅಲ್ಲಿಂದ ಕರ ನಿರಾಕರಣ ಚಳುವಳಿ ಶುರುವಾಗತ್ತೆ. ಅಧಿಕಾರಿಗಳು ಗ್ರಾಮ ಪ್ರವೇಶ ಮಾಡದಂತೆ ತಡೆ ಹಿಡಿಯಲಾಯಿತು. ಚಳುವಳಿಗಾರರು ದರ್ಬಾರದ ಮತ್ತು ಕೋರ್ಟಿನ ಭಾಷೆ ಮರಾಠಿಗೆ ಬದಲು ಕನ್ನಡ ಆಗಬೇಕು ಅಂತ ಹೇಳಿ ಮರಾಠಿ ನೋಟಿಸ್ಗಳನ್ನ ತಿರಸ್ಕರಿಸಿದ್ರು.
ಸಂಸ್ಥಾನದಲ್ಲಿ ಎಲ್ಲ ಉನ್ನತ ಅಧಿಕಾರಿಗಳು ಪುಣೆ ಕಡೆಯಿಂದ ಬರ್ತಾ ಇದ್ದಂಥ ಮೇಲ್ಜಾತಿಯವರ ಕೈಯಲ್ಲಿದ್ದ ಕಾರಣ ಆಡಳಿತದಲ್ಲಿ ಸ್ಥಳೀಯರಿಗೂ ಸಮಪಾಲು ಸಿಗಬೇಕು ಅಂತ ಹಕ್ಕೊತ್ತಾಯ ಮಾಡಿದ್ರು. ಈ ಚಳುವಳಿಗೆ ಮೊದಲ ಹಂತದಲ್ಲಿ ಪ್ರಾಂತೀಯ Congress ಕೂಡ ಬೆಂಬಲಿಸುತ್ತೆ. ಆದರೆ ಸರ್ಕಾರ ಪ್ರಜಾಸಂಘವನ್ನ ನಿಷೇಧಿಸಿ ಮುನವಳ್ಳಿ ಅವರನ್ನ ಬಂಧಿಸಿ ಜೈಲಿಗೆ ಹಾಕಿತ್ತು. ತಮ್ಮ ನಾಯಕನನ್ನ ಬಿಡುಗಡೆ ಮಾಡಬೇಕು ಅಂತ ಜನರು 1939ರಲ್ಲಿ ಜೈಲಿಗೆ ಮುತ್ತಿಗೆ ಹಾಕಿದ್ರು. ಜೈಲು ಸುಟ್ಟು ಧ್ವಂಸ ಆಯಿತು. 8 ಜನ ಪೊಲೀಸರನ್ನ ಕೈದಿಗಳು ಕೊಚ್ಚಿ ಹಾಕಿದ್ರು. ಸರ್ಕಾರ ಗೋಲಿಬಾರ್ ಮಾಡ್ತು. 4 ಜನ ಚಳುವಳಿಗಾರರು ಕೊಲ್ಲಲ್ಪಟ್ರು. ಕೊಲ್ಲಾಪುರದಿಂದ ಸೈನ್ಯವನ್ನ ಕರೆಸಲಾಯಿತು. ವಿಚಾರಣೆ ಏರ್ಪಟ್ಟು 8 ಜನಕ್ಕೆ ಗಲ್ಲು ಶಿಕ್ಷೆ ಕೂಡ ಆಯಿತು. ಅನೇಕರಿಗೆ ಜೀವಾವಧಿ ಶಿಕ್ಷೆಯೂ ಆಗಿದೆ. ಕಂಡಲ್ಲಿ ಕೊಲ್ಲುವ ಶಿಕ್ಷೆ ಪಡೆದ ಮಹದೇವಪ್ಪ ಪಟ್ಟಣ ಮುಂತಾದಂಥ ನಾಯಕರು ಭೂಗತರಾದರು. ಆದರೆ ಹೋರಾಟ ತಣ್ಣಗಾಗ್ಲಿಲ್ಲ.
ಪ್ರಜಾಸಂಘದವರು ಅಂದರೆ ಎಲ್ಲ ರೈತರು ಸೇರಿ ಏನು ಕಂದಾಯ ಕಡಿತಗೊಳಿಸುವುದಕ್ಕಾಗಿ ಹೋರಾಟ ನಡೆಸಿದ್ರಲ್ಲ, ಆ ಹೋರಾಟ ತೀವ್ರಗೊಂಡಾಗ ಅದು ಮೊದಲು ಅದನ್ನು ಎಲ್ಲ ಸತ್ಯಾಗ್ರಹ ಅಂದರೆ ಎಲ್ಲ ಸ್ವಯಂ ಸೇವಕರು ಪ್ರಜಾಸಂಘದವ್ರು ಸೇರಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಪ್ರತಿ ದಿವಸ ಮಾಡ್ತಿದ್ರು. ಅವಾಗ ಒಂದು ದಿವಸ 5 ಏಪ್ರಿಲ್ 1939ರೊಳಗೆ ಏನಾಯ್ತು ಅಂತಂದ್ರೆ, ನಿಮ್ಮ ಧ್ವಜ ಕಂಬವನ್ನು ಕಿತ್ತು ಹಾಕ್ರಿ ಅಂತೇಳಿ ಸಂಸ್ಥಾನಿಕರು ಹೇಳಿದಾಗ ಅವು ಕಿತ್ತು ಹಾಕಲಿಲ್ಲ. ಒಂದು ಸರಿ ಧ್ವಜಾರೋಹಣ ಕಾರ್ಯಕ್ರಮನ ನಡೆಸಿದಾಗ ಯಾರೋ ಒಂದು ಪೆಟ್ರೋಮ್ಯಾಕ್ಸ್ ಅಂದ್ರೆ ಅವಾಗ ಇದ್ದಂಥ ಪೆಟ್ರೋಮ್ಯಾಕ್ಸ್ ಏನು ಬಳಸ್ತಿದ್ರಲ್ಲ ಬೆಳಕಿಗಾಗಿ, ಅದಕ್ಕೆ ಯಾರೋ ಕಲ್ಲು ಒಗೆದ್ರು. ಅವಾಗ ಪಟ್ಟಣ ಮಹಾದೇವಪ್ಪ ಅಂತ ತಿಳ್ಕೊಂಡು ಪೊಲೀಸರು ಅವಂಗ ಆ ವ್ಯಕ್ತಿಗೆ ಒಬ್ಬ ಬಡ್ದಿದ್ದನ್ನು ಕಾಣಿಸ್ತತಿ. ಇನ್ನು ಪಟ್ಟಣ ಮಹಾದೇವಪ್ಪ ಸತ್ತ ಅಂತೇಳಿ ಕೆಲಸ ಅವಾಗ ಒಂದಿಷ್ಟು ಕೂಗಿದ್ದನ್ನು ನಾವು ನೋಡ್ತೀವಿ. ಆದ್ರೆ ಪಟ್ಟಣ ಮಹಾದೇವಪ್ಪರು ಆಗಿರಲಿಲ್ಲ, ಬೇರೆ ಒಬ್ಬ ಪೇದೆ ಆಗಿದ್ದವ. ಪಟ್ಟಣ ಮಹಾದೇವಪ್ಪರು ಬದುಕಿದ್ರು. ನಂತರ ಏನಾಯ್ತು ಅಂತ ನಾವು ಇದೇ ಮುದೇನೂರು ಗುಡದೊಳಗೆ ಮುನ್ನೋಳಿ ವಕೀಲರನ್ನ ಬಂಧಿಸ್ತಾರೆ. ಬಂಧಿಸಿದ ಕೂಡ ಅವ್ರು ಬಂಧಿಸಿದ ಸುದ್ದಿ ಇಡೀ ಸಂಸ್ಥಾನದ ತುಂಬ ಹರಡ್ತತಿ. ಆ ಸೊರೆಬಾನ್ ಮನಿಯಾಳ್ ಈ ಕಡೆ ಎಲ್ಲನೂ ಸುದ್ದಿ ಹಬ್ಬಿದಾಗ ಅಲ್ಲಿ ಎಲ್ಲ ಮನೆ ಆ ಎಲ್ಲ ಜನರು ಸಂಘಟನೆ ಆಗಕ್ಕೆ ಚಾಲೂ ಮಾಡ್ತಾರೆ. ಮುನ್ನೋಳಿ ವಕೀಲರನ್ನ ಬಂಚಾರ ಅಂತ ಅಂದ್ಕೊಳ್ಳೆ ಅವ್ರನ್ನ ಜೈಲಿಂದ ಬಿಡುಗಡೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ. ಅವಾಗ ಅವರೆಲ್ಲರೂ ಸೇರಿ ಎಲ್ಲರೂ ಎಲ್ಲ ವರ್ಗಗಳದವರು ಎಲ್ಲರೂ ಸೇರಿ ಏನು ಮಾಡ್ತಾರೆ ಅಂತಂದ್ರೆ ಈ ಮುನ್ನೋಳಿಯವ್ರನ್ನ ಬಿಡುಗಡೆ ಮಾಡ್ಕೊಂಡು ಬರೋಣ ಅಂತೇಳಿ ಪಟ್ಟಣ ಮಹಾದೇವಪ್ಪರ ಸಲಹೆ ಮೇರೆಗೆ ಎಲ್ಲರೂ 7ನೇ ತಾರೀಕು ಏಪ್ರಿಲ್ 1939ರಂದು ಆಕ್ರಮಣ ಮಾಡ್ತಾರೆ. ಅಲ್ಲಿ ಅವ್ರ ದಾರಿಗುಂಟ ಬರುವಾಗೂ ಸಹಿತ ಈ ಒಂದು ಮುನ್ನೋಳಿಯವ್ರನ್ನ ಬಿಡಿಸ್ಕೊಂಡ್ ಬರೋ ಸಲುವಾಗಿ ಎಲ್ಲರ ಜನರನ್ನ ಸಂಘಟನೆ ಮಾಡ್ಕೋತ ಮಾಡ್ಕೋತ ಬರ್ತಾರೆ. ಒಂದು ಅಂದಾಜು ಹೇಳ್ತಾರೆ 2-3 ಸಾವಿರ ಜನ ಕೊಡ್ಲಿ ಕುಡುಗೋಲು ಎಲ್ಲಾನು ಹಿಡ್ಕೊಂಡು ಈ ಒಂದು ಜೈಲಿಗೆ ಮುತ್ತಿಗೆಯನ್ನು ಹಾಕ್ತಾರೆ. ಅವಾಗ ಇಲ್ಲಿ ಅವ್ರು ಹಾಕಿದವರು ಫಸ್ಟ್ ಅವರು ಇವ್ರನ್ನ ಬಿಡುಗಡೆ ಮಾಡಕ್ಕೆ ಕೇಳ್ತಾರೆ. ಆದ್ರೆ ಒಂದು ಜೈಲ ಅಧಿಕಾರಿ ಬಿಡುಗಡೆ ಮಾಡಂಗಿಲ್ಲ.
ಅವಾಗ ಈ ಫಕೀರಪ್ಪ ಅಗ್ಸರ್ ಏನು ಮಾಡ್ತಾನೆ ಅಂದ್ರೆ ಕುಡುಗೋಲು ತೊಗೊಂಡು ಅವ್ರ ಸ್ಟೋರ್ ರೂಮಿಗೆ ಬಾಗಲ ಹೊಡಿತಾನ. ಹಿಂಗೆ ಒಬ್ರಿಗೊಬ್ರು ಒಬ್ರಿಗೊಬ್ರಿಗೆ ಚಾಲು ಆದ ಕೂಡ ಅಲ್ಲಿ ಏನಾಗತ್ತೆ, ಮುನ್ನೋಡಿ ವಕೀಲರು ಬಂದು ವಿನಂತಿಯನ್ನು ಮಾಡ್ಕೋತಾರೆ, ಬೇಡ ಈ ಇಷ್ಟು ಗದ್ದಲ ಮಾಡೋದು ಬೇಡ ಅಂತೇಳಿ. ಅದನ್ನ ಏನೂ ಕೇಳಂಗಿಲ್ಲ ಜನ. ಇಡೀ ಜೈಲೊಳಗೆ ಜೈಲ್ ಅಧಿಕಾರಿಗಳಿಗೆ ಪೊಲೀಸರ ಮ್ಯಾಗ ಪೂರ್ತಿ ಆಕ್ರಮಣ ಮಾಡಿ ಅವ್ರನ್ನೆಲ್ಲನೂ ಹೊಡೆದಿದ್ದನ್ನು ನಾವು ಕಾಣ್ತೇವೆ. ಆ ಹೊಡೆದಕ್ಕೆ ಎಷ್ಟೋ ಪೊಲೀಸರು, ಉದಾಹರಣೆಗೆ ದಾವಲ್ ಪೀರ್ ಸಾಬ್ ಅಂತೇಳಿ ಒಬ್ಬ ವಾರ್ಡರ್ ಇದ್ದ, ಅಣ್ಣಪ್ಪ ಮಗ್ದುಮ್ ಅಂತೇಳಿ ಒಬ್ಬ ಪೇದೆ, ಗಣಪತಿ ಸೂರ್ಯವಂಶಿ ಅಂತ ಒಬ್ಬ ಪೇದೆ, ಭೀಮು ಜ್ಯೋತಿಬಾ ಮಾನೆ ಅಂತೇಳಿ ಒಬ್ಬ ಪೇದೆ, ಪಾಂಡು ಅಪ್ಪ ಗಾಡಿಗಳನ್ನೋ ಒಬ್ಬವ, ಜ್ಞಾನು ಪಿರಾಜಿ ಸಿಂಧೆ, ಬೀನಾ ಘೋರ್ಪಡೆ, ಇದನ್ನ ಕೃಷ್ಣ ಹಟೇಲ್ ಮಹಾ ಅಂತಂತೇಳಿ ಈ ಪೊಲೀಸರು ಅಲ್ಲಿ ಸಾವನ್ನಪ್ತಾರ. ಸಾವನ್ನಪ್ಪಿದ ಕೂಡ ಆ ಜೈಲರ್ ಏನಿದ್ಲ, ಆ ಜೈಲರ್ ಹಂಪಿಹೊಳಿ ಅವ್ರನ್ನ ಹೊರಗೆ ಎಳ್ಕೊಂಡು ಬರ್ತಾರ. ಹೊರಗೆ ಎಳ್ಕೊಂಡು ಬಂದು ಅವ್ರನ್ನ ಹಿಗ್ಗಾಮುಗ್ಗ ಅಲ್ಲಿ ಅವ್ರನ್ನ ಬಡಿದಿದ್ದನ್ನು ನಾವು ಕಾಣ್ತೇವೆ. ಅವಾಗ ಏನಾದ್ರು ಜೈಲಿಗೆ ಸಂಪೂರ್ಣವಾಗಿ ಬೆಂಕಿ ಹತ್ತು. ಅವಾಗ ಅಲ್ಲಿ ಪೊಲೀಸರು ಕೂಡ ಏನು ಜೈಲೊಳಗಿದ್ದಂಥ ಪೊಲೀಸರೇನು ಗೋಲಿಬಾರ್ ಮಾಡಿದ್ರಲ್ಲ, ಆ ಗೋಲಿಬಾರಿಗೆ ರಾಮದುರ್ಗದ ಮಲ್ಲಪ್ಪ ಕುಂಬಾರ್, ನಾರಾಯಣಪೇಟದ ಶಂಕರಪ್ಪ ಶೀಲ್ವಂತರ್, ಅದೇ ನಾರಾಯಣಪೇಟದ ಪರಪ್ಪ ಹತ್ತಿ, ಆಮ್ಯಾಗ ಮಾಗುಂಡಪ್ಪ ಗೋವನ್ಕೊಪ್, ಮಹಾರುದ್ರಪ್ಪ ಪೆದ್ದಣ್ಣವರ್, ದಾನಪ್ಪ ರಾಮದುರ್ಗ್, ಸಂಕಪ್ಪ ಚಿನ್ವಾಲರ್ ಇವರಿಗೆ ಗುಂಡು ತಾಗಿದ್ದನ್ನು ನಾವು ಕಾಣ್ತೀವಿ. ಸಿದ್ದರಾಮಪ್ಪ ನೀಲ್ಗಾರ್, ಆಮ್ಯಾಗ ವೆಂಕಟಪ್ಪ ಗಂಟಣ್ಣವ್ರು ಅಂತೇಳಿ ಇವರು ಅಲ್ಲಿನ ಈ ಒಂದು ಘಟನೆಯೊಳಗನ ಮರಣ ಹೊಂದಿದ್ದನ್ನು. ಜೈಲು ಏನಾಯ್ತು ಅಂದ್ರೆ ಸಂಪೂರ್ಣವಾಗಿ ಭಸ್ಮ ಆತು. ಭಸ್ಮ ಆಗಿದ್ದ ಕೂಡ ಅವ್ರ ನಂತರ ಬ್ರಿಟಿಷರ ಸೈನ್ಯವನ್ನು ತರಿಸಿದ್ರು, ಎಲ್ಲ ತರಿಸಿದ್ರು, ಊರು ತುಂಬ ಎಲ್ಲನೂ ಪಹರೆಯನ್ನು ಇಡಿಸಿದ್ರು. ಈ ಸಂದರ್ಭದೊಳಗೆ ಎಲ್ಲ ಹೋರಾಟಗಾರರು, ಪ್ರಜಾ ಸಂಘದವರು ಬೇರೆ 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 ಕಡೆ ಹೋದರು. ಅವಾಗ ಈ ಮುಖ್ಯ ಅಪರಾಧಿನೂ ಕೂಡ ಆದಂಥ ಪಟ್ಟಣ್ ಮಹದೇವಪ್ಪನವರು ಇಲ್ಲಿಂದ ತಲೆ ಮರೆಸ್ಕೊಂಡ ಬಳ್ಳಾರಿ ಕಡೆ ಹೋಗಿದ್ದನ್ನು ನಾವು ಕಾಣ್ತೀವಿ. ನಂತರ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಬಂಧಿಸಿದ್ರು. ಬಂಧಿಸಿ ಕೊನೆಗೆ 8 ಮಂದಿನ ಗಲ್ಲಿಗೇರಿಸಿದ್ದನ್ನು ನಾವು ಕಾಣ್ತೀವಿ.
ಪರಿಣಾಮ ಸಂಸ್ಥಾನಿಕರು ಚಳುವಳಿಗೆ ಮಣಿದರು. ಮರಾಠಿಯ ಬದಲಿಗೆ ಕನ್ನಡ ದರ್ಬಾರದ ಭಾಷೆಯಾಯಿತು. ಸ್ಥಳೀಯರನ್ನ ಆಡಳಿತದಲ್ಲಿ ಸೇರಿಸಿಕೊಳ್ಳಲಾಯಿತು. ಕೈದಿಗಳನ್ನ ಬಿಡುಗಡೆ ಮಾಡಲಾಯಿತು. ವಾರೆಂಟುಗಳನ್ನ ಹಿಂಪಡೆಯಲಾಯಿತು. ಆದರೂ ಜನರಲ್ಲಿ ಗೋಲಿಬಾರಿಗೂ ಗಲ್ಲು ಶಿಕ್ಷೆಗೂ ಈಡಾಗಿ ಪ್ರಾಣಾರ್ಪಣೆ ಮಾಡಿದ 12 ಜನರ ಸಾವಿನ ದುಗುಡವು ಇನ್ನೂ ಹಸಿಯಾಗೇ ಇತ್ತು. ಅಷ್ಟರಲ್ಲಿ ಬ್ರಿಟಿಷರು 1947ರಲ್ಲಿ ದೇಶಕ್ಕೆ ಅಧಿಕಾರ ಹಸ್ತಾಂತರ ಮಾಡಿ ತೆರಳಿದರು. ಆದರೆ ರಾಮದುರ್ಗವು ಸ್ವತಂತ್ರ ಭಾರತದ ಒಕ್ಕೂಟದಲ್ಲಿ ವಿಲೀನ ಆಗಲಿಲ್ಲ. ಇದರಿಂದ ನಿಂತಿದ್ದಂಥ ಚಳುವಳಿ ramadurga ಸಂಸ್ಥಾನವನ್ನ ಕರ್ನಾಟಕದಲ್ಲಿ ವಿಲೀನಗೊಳಿಸುವ ಏಕೀಕರಣ ಚಳುವಳಿಯ ಹೋರಾಟವಾಗಿ ಮತ್ತೆ ಪುಟಿದೆದಿತು. 1948ರಲ್ಲಿ ರಾಮದುರ್ಗದ ವಿಲೀನಕ್ಕೆ ರಾಜೇ ಸಾಹೇಬ ಸಹಿ ಮಾಡಬೇಕಾಯಿತು. ಹೀಗೆ ಕಂದಾಯ ಮನ್ನಾ ವಿನಂತಿಗಾಗಿ ಶುರುವಾದಂಥ ಚಳುವಳಿಯು ಕನ್ನಡ ಭಾಷೆಯನ್ನ ಜಾರಿಗೆ ತರುವ, ಆಡಳಿತದಲ್ಲಿ ಸ್ಥಳೀಯರಿಗೆ ಮೀಸಲಾತಿ ಕೇಳುವ ಕಡೆಗೆ ಸಂಸ್ಥಾನವನ್ನ ಕರ್ನಾಟಕದಲ್ಲಿ ವಿಲೀನಗೊಳಿಸುವ ಚಳುವಳಿಯಾಗಿ ರೂಪಾಂತರಗೊಂಡು ಮುಕ್ತಾಯ ಕಂಡಿತು.
Ramadurga ಬಂಡಾಯದಲ್ಲಿ ಮಡಿದಂಥ ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಈ ಸ್ವಾತಂತ್ರ್ಯ ಹೋರಾಟವು ಸ್ವಾತಂತ್ರ್ಯ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿಬೇಕಾಗಿದೆ. ನಮ್ಮ ಜನಪ್ರತಿನಿಧಿಗಳು ಇದರತ್ತ ಗಮನ ಹರಿಸಬೇಕಾಗಿದೆ.